ಮೊನ್ನಿಯಾಗಿ ಮದುವ್ಯಾತೋ, ಕೈ ಮುಗಿತನ ಮದುವೆಗೆ ಬಾರೋ ಅಂತಿತ್ತು. ತಾಪಾತೋ ತ್ರಾಸಾತೋ ಹ್ಯಾಂಗ ಮರೆಯುವುದು ತಿಳಿವಾತೋ, ಮರತ ಹೆಂಗ ನಾ ಕೊಟ್ಟ ಮಾತು. ಮಾಡ್ಕೋಲಿಲ್ಲ ನನ್ನ ಅರತೋ, ಹಿಡಿಯಲಿಲ್ಲ ನಿನ್ನ ಗುರುತೋ, ಇತ್ತಿಲ್ಲ ನಾನಿಗ ಹೊರತೋ, ಆದರೂ ಮೋಸಾತೋ. ಹೆಂಗಿರತಿ ಕಾಕಾನ ಮರತೋ ಗೆಳತಿ, ನನಗಂತೂ ಜೀವನ ಸಾಕಾತೋ. ಸನ್ನಾಕಿ ನನ್ನಾಕಿ ಬೂದಿಹಾಳ ಸಾಲಿಗೆ ಬರುವಾಕಿ, ನನ್ನ ಪ್ರೀತಿ ಮರದ ದೂರ ಹಾಗಾಕಿ. ಗುಳೆದಗುಡ್ಡ ಬಸ್ಟ್ಯಾಂಡ್ ದಾಗ ನನಗ ಮೊದಲ ಭೇಟಿಯಾದಿ, ನಾ ಕೊಡಿಸಿದ ಚೂಡಿದಾರ ಹಾಕೊಂಡು ಕಾಲೇಜ್ ಬಂದಿ. ಬೂದಿಹಾಳ ಜಾತ್ರ್ಯಾಗ ನನಗ ಮಾತ ಕೊಟ್ಟಿದ್ದಿ, ಸಾಯು ತನಕ ಇರತೀನಿ ಗೆಳೆಯ ಅಂತ ಆಣಿ ಮಾಡಿದ್ದಿ. ನಿನ್ನ ಪ್ರೀತ್ಯಾಗ ಆಗಿನಿ ಹಾಳ, ಆಕೆ ಚಿಂತ್ಯಾಗ ತಿಂದಿಲ್ಲ ಕೂಳ. ನಿನ್ನ ಪ್ರೀತ್ಯಾಗ ಆಗಿನಿ ಹಾಳ, ಆಕೆ ಚಿಂತ್ಯಾಗ ತಿಂದಿಲ್ಲ ಕೂಳ. ಬಿಟ್ಟು ಹಾಕೋ ಗೆಳೆಯ ನನ್ನ ಬೆರಳ, ನಾ ಮೊದಲ ಆಗಿನಿ ಹೋದ ಮಳ್ಳ. ಲವ್ವಾತೋ ಲಪ್ಪುಡಾತೋ ಮೊನ್ನಿ ಆಗಿ ಮದಿಯಾತೋ, ಕೈ ಮುಗಿತನ ಮದುವೆಗೆ ಬಾರೋ ಅಂತಿತ್ತು. ಗೆಳತಿ ನಾವು ತಿರುಗಿದ ಜಾಗ ನೆನಪ ಆಗತಾವ ಈಗ, ಯಾರ ಕಲಿಸಿ ಕೊಟ್ಟಾರ ನಿನಗ ನೋಡವಲ್ಲಿ ನನ್ನ ಮೊದಲಿನಂಗ. ಕೇಳಿದಾಗ ಕೊಡತಿದ್ದಿ ಮುತ್ತ, ನನ್ನ ಹುಡುಗಿ ನೋಡಕ ಮಸ್ತ, ಮಾತಿಗೊಮ್ಮೆ ಹೇಳತಿದ್ದ ದೋಸ್ತ, ನೀನ ನನಗ ಯಾವತ್ತು ಸ್ವಂತ. ಬೆಳಗಲಿಲ್ಲ ನಿನ್ನ ಮನಿ ಜ್ಯೋತಿ, ಆಕಿ ಚಿಂತಕ ಹೋಗಿದಿ ಸೋತ. ಬೆಳಗಲಿಲ್ಲ ನಿನ್ನ ಮನಿ ಜ್ಯೋತಿ, ಆಕಿ ಚಿಂತಕ ಹೋಗಿದಿ ಸೋತ. ನೀ ಚಂದ ಇರ್ಲೆತ ಬೆಳತನ ದೇವರಿಗೆ, ನೀ ಹೋದ ಮೇಲ ಮರಿಬ್ಯಾಡ ನನ್ನ ಪ್ರೀತಿನ. ಸನ್ನಾಕಿ ನನ್ನಾಕಿ ಬೂದಿಹಾಳ ಸಾಲಿಗೆ ಬರುವಾಕಿ, ನನ್ನ ಪ್ರೀತಿ ಮರದ ದೂರವಾಗಾಕಿ.
ಪುನಃ ಹಚ್ಚತನಂದೆಲ್ಲ ಅಂದಾಗ ಮನಸ್ಸಿಗೆ ಸೊಗಸಿಲ್ಲ, ನೈಂಟಿ ಮ್ಯಾಲ ನೈಂಟಿ ಓಟಿ ಹೆಚ್ಚಾಗಿ ಹೋದಲ್ಲ, ಯಾರಿಗೆ ಯಾರು ಇಲ್ಲ ಬರಿ ನಾಟಕ, ಸತ್ತವನ ಜೋಡಿ ಯಾರು ಸಾಯಲ್ಲ. ಅಂದ ಕೇಳ, ನನ್ನ ರಾಧ ನನ್ನ ರಾಧ ನಂಬಿದ ಮೈಲಾರಿ ಏನಾದ, ನಿನ್ನ ಪ್ರೀತ್ಯಾಗ ಆಗಿ ನೀ ನೋಡ ಬರುವಾದ. Thank you, thank you, thank you so much. Thank you, thank you, thank you, thank you.
Thank you, thank you so much. ಅತಿ ಅದ್ಭುತವಾದ ಗೀತೆಯನ್ನ ತಮಗೋಸ್ಕರ ಡೆಡಿಕೇಟ್ ಮಾಡಿದ್ರು. ಒಂದ್ಸಲ ಜೋರಾದ ಚಪ್ಪಾಳೆ ಕೊಡಬೇಕು. Thank you, thank you, thank you. ಅದರೊಂದಿಗೆ ವಿಶೇಷವಾಗಿ ಇವತ್ತ ಶಿವನ್ ಸ್ಟಾರ್ ಮೆಲೋಡಿಸ್ ಅನ್ನ ಬರ್ಮಾಡ್ಕೊಂಡಿರ್ತಕ್ಕಂಥ ನಮ್ಮ ಜೋಲಿ ಬ್ರದರ್ಸ್ ಅವರಿಗೆ ವಿಶೇಷವಾಗಿ ನಮ್ಮ ಒಂದು ಕಲಾ ತಂಡದಿಂದ ಒಂದು ಸಣ್ಣದಾದ ಒಂದು ಸನ್ಮಾನವನ್ನ ಒಂದು ಗೌರವತೆಯಿಂದ ನಾವು ಹಮ್ಮಿಕೊಂಡಿದ್ದೇವೆ. ದಯವಿಟ್ಟು ಸರ್ ಆ ಒಂದು ಕಾರ್ಯಕ್ಕೆ ಭಾಗಿಯಾಗಬೇಕು. ಜೋಡಿ ಬ್ರದರ್ ತಾವು ದಯವಿಟ್ಟು ಈ ಒಂದು ಸಣ್ಣ ಕಾರ್ಯಕ್ಕೆ ನಮ್ಮ ಕಲಾವಿದರ ಪರವಾಗಿ ವಿಶೇಷ ವಿಶೇಷವಾಗಿ ತಮಗೋಸ್ಕರ ಒಂದು ಶಾಲು ಹೊಂದಿಸುವುದರೊಂದಿಗೆ ನಮ್ಮ ಒಂದು ಕೃತಜ್ಞತೆಯನ್ನ ನಾವು ಸಲ್ಲಿಸೋದಕ್ಕೆ ರೆಡಿಯಾಗಿದ್ದೇವೆ. ಓಕೆ, ನಮ್ಮ ತಂಡದ ನಾಯಕರಾಗಿರ್ತಕ್ಕಂಥ ಶ್ರೀಮಾನ್ ನಿಯಾಜ್ ಅವರು ಹಾಗೂ ಶ್ರೀಮಾನ್ ಗಜಾನಂದ್ ಸುತ್ತಾರನಾಜಿ ಅವರು ವಿಶೇಷವಾಗಿ ನಮ್ಮ ಜೋಡಿ ಬ್ರದರ್ಸ್ ಅಣ್ಣವರಿಗೆ ವಿಶೇಷವಾಗಿ ಒಂದು ಶಾಲ್ ಹೊಂದಿಸುವುದರೊಂದಿಗೆ ಗೌರವತೆಯನ್ನ ನೀಡ್ತಾ ಇದ್ರೆ ಒಂದ್ಸಲ ಜೋರಾದ ಚಪ್ಪಾಳೆ ಕೊಡಬೇಕು. ಈ ನಮ್ಮ ಎಲ್ಲಾ ಕಲಾವಿದರಿಗೆ ಕಲಾವಕಾಶ ಮಾಡಿಕೊಟ್ಟಿರ್ತಕ್ಕಂತಹ ನಮ್ಮ ವಿಶೇಷವಾದ ನಮ್ಮ ಜೋಡಿ ಬ್ರದರ್ಸ್ ಅಣ್ಣ ಅವರಿಗೆ ವಿಶೇಷವಾಗಿ ನಮ್ಮ ಎಲ್ಲಾ ಕಲಾ ತಂಡದಿಂದ ಕೃತಜ್ಞತೆಯನ್ನ ಧನ್ಯವಾದಗಳನ್ನ ಅರ್ಪಣೆ ಮಾಡ್ತಾ ಇದ್ದೇವೆ. ಓಕೆ, ಎಲ್ಲರಿಗೂ ಕೂಡ ವಿಶೇಷವಾಗಿ ಅದರಲ್ಲಿ ಕೂಡ ನಮ್ಮ ಬೂದಿಯಾಳ್ ಜನತೆಗೂ ಕೂಡ ನಾವು ನಮನಗಳನ್ನ ಸಲ್ಲಿಸ್ತೇವೆ. ಯಾಕಪ್ಪ ಅಂದ್ರೆ ಅಷ್ಟೇ ಗೌರವತೆಯಿಂದ ನಮ್ಮನ್ನೆಲ್ಲರನ್ನು ಕೂಡ ಟ್ರೀಟ್ ಮಾಡಿ ಅದ್ರ ಜೊತೆಗೆ ನಮಗೆ ಗೌರವತೆಯನ್ನು ನೀಡ್ತಿರ್ತಕ್ಕಂಥ ಇಲ್ಲೆಲ್ಲ ಯುವ ಸಮೂಹ ಇದೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ಮುಗಿದೊಮ್ಮೆ ಧನ್ಯವಾದಗಳನ್ನು ತಿಳಿಸ್ತಾ ಇದೆ. ಓಕೆ, ಇನ್ನೊಂದು ವಿಶೇಷತೆ ಏನಪ್ಪಾ ಅಂದ್ರೆ ಡ್ಯಾನ್ಸ್ ನೋಡಕ್ ರೆಡಿ ಇದ್ದೀರಲ್ಲ? ಓಕೆ, ನಮ್ಮ ಸಪ್ನಾ ಅವರ ವಿಶೇಷವಾದ ನೃತ್ಯ ವೇದಿಕೆ ಮೇಲೆ ಮತ್ತೆ ಬರ್ತಿದೆ. ಧೀಮಿತ ತಾಳಕ್ಕೆ ಹೆಜ್ಜೆ ಹಾಕೋದಕ್ಕೆ ವೇದಿಕೆ ಮೇಲೆ ರೆಡಿ ಇದ್ದಾರೆ. Play in the song and stage, lights off. Okay, ಒಂದ್ಸಲ ಜೋರಾದ ಚಪ್ಪಾಳೆ.
ನೀ ಹಾಕತಿ ಬಗಲಿಗೆ ಬ್ಯಾಗ, ಎಷ್ಟರ ಮುರಿತಿ ಮೂಗ.
ಅಣ್ಣ ಒಟ್ಟ ಲೈಟ್ ಆರಿಸ್ಬೇಡ, ಸುರೇಶ್ ಅಣ್ಣ ಸ್ವಲ್ಪ ಸುಮಾರು ಅದಾನ.
ನೀ ಹಾಕತಿ ಬಗಲಿಗೆ ಬ್ಯಾಗ, ಎಷ್ಟರ ಮುರಿತಿ ಮೂಗ. ಹೊಡಿತಾರ ಕೂಗ, ಇನ್ನ ಮ್ಯಾಟ್ರಿಕ ಮುಗುದಿಲ್ಲ ಹುಡುಗಿ ನಿನಗ ಲ್ಯಾಟ.
ಯಾರು ಹೋಗದಿಲ್ಲ, ನಿನ್ನ ಬರೇ ಬಂದೈತಿ ಫುಲ್ ಎಷ್ಟರ ಉದ್ಯೋಗಲ್ಲ.
ಏನ ಹುಡುಗಿ?
ನೀ ಯಾರ ಯಾವ ಊರ, ನೀ ಯಾರ ಯಾವುದು ನಿನ್ನ ಊರ, ಗುರ್ತ ಸಿಕ್ಕಿಲ್ಲಿನ್ನು ಹುಡುಗಿ ನನಗ ಪೂರ. ಕುಣಿಯಾಕ ಬಂದಿ ನಮ್ಮ ಊರಾಗ, ಡಿಜೆ ಹಾಡ ಹಚ್ಚಿ ಮಂದ್ಯಾಗ.
I like it.
ಕುಣಿಯಾಕ ಬಂದಿ ನಮ್ಮ ಊರಾಗ, ಡಿಜೆ ಹಾಡ ಹಚ್ಚಿ ಮಂದ್ಯಾಗ.
ಅಪೋಸ್ ಹುಡುಗಿ ಪ್ರಪೋಸ್ ಮಾಡಿ ಲವ್ you ಅಂದ.
ಹೋಗ್ತಾವ ಅಣ್ಣ ಬಾಳ. ಮತ್ತೆ ಇನ್ನೊಂದು ಹೇಳ್ಬೇಕಂದ್ರಿ, ಇನ್ನ ಚಡ್ಡಿ ಹಾಕುವ ವಯಸ್ಸದು ಬಾಳ ಮಿಡ್ಡಿ ಬಗ್ಗೆ ಕನಸು ಕಾಣಕತ್ತ ನೀವು. ಮುಂದ ಬಾಳ ಒಳ್ಳೆ ಫ್ಯೂಚರ್ ಅದ್ರಿ ಅವನಿಗೆ.
ಹಲೋ, ಅವಾಗ ಅಲ್ಲ ಅಣ್ಣ, ಅಣ್ಣ ಅವಾಗ ಗ್ಯಾಪೇ ಕೊಡಲ್ಲ ಏನೋ ಒಟ್ಟ.
ಅದಕ್ಕೆ ಹೇಳತ್ತೀನ್ರಿ, ಫ್ಯೂಚರ್ ಬಾಳ ಅದ ಅವ್ನಿಗೆ ಇನ್ನ ಮುಂದೆ. Okay, thank you thank you. ಏನೇ ಮಾತಾಡುದು ತಮಾಷೆವಾಗಿ ಅಂತ ಹಾಸ್ಯವಾಗಿ ಅಂತ ನಾನು ತಿಳಿಪಡಿಸ್ತಾ, ಈಗ ಇನ್ನೊಂದು ವಿಶೇಷಿತವಾದ ಮೈಲಾರಿ ಅನ್ನೋರು ಹೊರಗೆ ಬಾ, ವಾಟಿಕಾ ಶಾಂಪು. ಓಕೆ, ಖಂಡಿತ ಹಾಡೋಕೆ ರೆಡಿ ಇರ್ತೇವೆ. ಅದಕ್ಕಿಂತ ಮುಂಚಿತವಾಗಿ ವಿಶೇಷವಾಗಿ ಇನ್ನೊಂದು ಹೇಳ್ಬೇಕಪ್ಪ ಅಂದ್ರೆ, ನಮ್ಮ ಸುರೇಶ್ ಸರ್ ಅವರ ಇನ್ನೊಂದು ಬೆಸ್ಟ್ ಆಪ್ ಅಂದ್ರೆ ಸಾಂಗ್ ಅದು ಯಾವ್ದಪ್ಪ ಅಂದ್ರೆ ಕಾಡ ಕುದುರಿ ಓಡಿ ಬಂದಿತ್ತ. ಅದು ಸಾಂಗ್ ಇಲ್ದೇನೆ ಅದೊಂದು ವೇದಿಕೆಗೆ ಮಜಾನೇ ಇರಲ್ಲ. ಆ ಗೀತೆನ ತಗೊಂಡ್ಬರೋದಕ್ಕೆ ರೆಡಿ ಇದ್ದಾರೆ ನಮ್ಮ ಸುರೇಶ್ ಇಂಚಗೇರಿ ಸರ್ ಅವರು. ಒಂದ್ಸಲ ಜೋರಾದ ಚಪ್ಪಾಳೆ ಕೊಡಬೇಕು.
ಲಕ್ಷ್ಮಿ ಬಾ ಬಾ ಬಾ. ಕಾಡು ಕುದುರಿ ಓಡಿ ಬಂದಿದ್ದ, ಕಾಡು ಕುದುರಿ ಓಡಿ ಬಂದಿದ್ದ. ಸರ ಪಟ್ಟ ಮುಗಿಸ್ರಿ. ಮೂಡ ಬೆಟ್ಟ ಸೂರ ಹುಟ್ಟಿ ಹೆಸರಿನ ಗುಡ್ಡ ವಾಡೆವಲ್ಲಿ ಮುಗಿಲೇ ಇಲ್ಲದ ಮುಗಿಲಿನಿಂದ ಯಾರೇ ಬಿದ್ದ ಬದುಕಿ ಹಂಗ ಕಾಡಿನಿಂದ ಚಂಗನ ನಗದಿದ್ದ. ಏ ಕಾಡು ಕುದುರಿ ಓಡಿ ಬಂದಿದ್ದ, ಏ ಕಾಡು ಕುದುರಿ ಓಡಿ ಬಂದಿದ್ದ.
ಬಲ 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 ಬಲ. ಬಡಬರ ಸುರೇಶ್ ಇಂಚಗೇರಿ ಒಂದ್ ತೊಂದ್ರ ಒಂದು ಫ್ರೀ.
ಒಂದು ಹತ್ತು ರೂಪಾಯಿ ಕೊಡು.
ಆಹಾ, ಏನು ಪುಣ್ಯ ಮಾಡಿ ಹಣ.
ಕೇಶರಾಶಿ ಕಟ್ಟಿನ್ಯಾಗ ಮುನಿಯ ಚಿತ್ತ,
ಅದು ಮುರಿಯೋ ಕೇಶರಾಶಿ ಕಕ್ಕನ್ಯಾಗ ಮುರಿಯೋ ಚಿತ್ತ.
ಧೂಮಕೇತು ಅವು ಹಾರಿದ ಹೈ ಹೈ ಅಂತ ಹಾರಿ ಬಂದಿಂತ, ಕಾಡು ಕುದುರೆ ಓಡಿ ಬಂದಿಂತ, ಕಾಡು ಕುದುರೆ ಓಡಿ ಬಂದಿಂತ.
ಹೌದು, ಇದೇ ತಿಂಗಳ ಹದಿನೇಳು ಹದಿನೆಂಟು ನಮ್ಮ ನಿಮ್ಮ ಪಯಣ
ಚಿತ್ತ ನೋಡಿ ತೆಗೆದಿತ್ತನ್ನ ಸೊಂಟದ ಬುಗುರಿ ತಿರುಗುತ್ತಿತ್ತ. ಬಿಗಿದಾಗ
ಬರ್ಬೇಡ ಮಾಸ್ತರ.
ಹತ್ತಿನ ಮೀರಿ ಹಾರಿ ಬಂದಿಂತ,
ಕಾಡು ಕುದುರೆ ಸುರೇಶಿಗೆ ಬಿದ್ದಿತ್ತ,
ಕಾಡು ಕುದುರೆ
ನಿನಗ ಬಿದ್ದಿತ್ತ,
ಕಾಡು ಕುದುರೆ ಓಡಿ ಬಂದಿತ್ತ.
ಓಕೆ, ಧನ್ಯವಾದಗಳು.
ಏನ ಅಟ್ಟ ಪ್ರೀತಿ ಇದ್ರು ಕುರ್ಕುರ್ ತಂದು ಕೊಳ್ಳಾಗ ಹಾಕ್ರು, ತಿಕ್ಕಿ ತಲೆ ಮ್ಯಾಗ ಹಾಕ್ತಿರಲ್ಲ, ಎಟ್ಟ ಬರಿಗಟ್ರು.
ಓಕೆ, thank you, ಧನ್ಯವಾದಗಳಂತ ಹೇಳ್ತಾ.
ಹಾ, ಮಾತಾಡ್ರಿ.
ದಯಮಾಡಿ ಇಂಜಿನಿಯರ್ ಸರ್ ಬ್ಯಾರೆ ಐತಿ ರೆಕಾರ್ಡ್ ಹಾಡ್ಬೇಕು, ಅದ್ರ ವಿಶೇಷ ತಿಳಿಸ್ಕೊಡ್ಬೇಕು.
ಹಾ, ಎಸ್,
ದಯಮಾಡಿ ಅದೊಂದು ರೆಕಾರ್ಡ
ಓಕೆ. ಅಪೇಕ್ಷೆ ಮೇರೆಗೆ ಒಂದು ವಾಟಿಕ ಶಾಂಪು, ಒಂದು ನಡುವರೆಗೆ ಎರಡು ಗೀತೆ ಅದಾವು, ಹಾಡ್ತೀವಿ ಸರ್ ಖಂಡಿತವಾಗಿ ಅಂತ ಹೇಳ್ತಾ.
ಸರ್. ಇದು ಫಸ್ಟ್ ಆಡ್ಲಿ, ಬ್ಯಾರೆ ಐತಿ ಅಂತ ಆಡಿ ವಿಶೇಷವಾಗಿ ಕೊಡ್ಬೇಕು ಅದನ್ನ ರೆಕಾರ್ಡ್.
ಹಾ, ಫಸ್ಟ್ ಸುರೇಶ್ ಅಣ್ಣ. ಹಾ, ಅದು ಬ್ಯಾರೇನ ಐತಿ ಗೀತೆ.
ಅಪೇಕ್ಷೆ ಮೇರೆಗೆ ಅದು ಬೇರೆ.
ಈಗಿನ ಹುಡುಗಿಯರ
ಹುಡುಗಿಯರ ಸಾಲಿ ಕಲಿಗೆ ತರ ಕಲಿಗೆದ ಕವರಲ್ಲೋ.
ಮೂಲ ಗಾಯಕರು ಇಲ್ಲಿ ಅದಾರ ನೋಡ್ರಿ. ಈಗ ಸುರೇಶ್ ಇಂಚಗೇರಿ ಅವರ ಕಡ್ಡು ಸಿರಿಯಲ್ ಇದು ನಿಮ್ಮ ಪ್ರೀತಿಯ ವಾದ್ಯಗೋಷ್ಠಿ ಸೆವೆನ್ ಸ್ಟಾರ್ ಮೆಲೋಡಿಸ್.